Hello friends, welcome to Rishu Kitchen. Huruli kalu use ಮಾಡಿ ಈಗ ತಿಳಿ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. Huruli kalu ಬೆನಿಫಿಟ್ಸನ್ನು ಇಲ್ಲಿ ನಾನಿಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಈಗ 4 ಸ್ಪೂನು Huruli kalu, ಕಾಲು ಕಪ್ಪು ಕೊಬ್ಬರಿ ತುರಿ, ಧನಿಯಾ, ಬೆಳ್ಳುಳ್ಳಿ, ಕೆಂಪು ಮೆಣಸು, ಸಾಸಿವೆ, ಇಂಗು, ಮೆಂತೆ, ಹುಣಸೆ ಹಣ್ಣು, ಜೀರಿಗೆ ಮತ್ತು ಇಂಗು, ಇಷ್ಟು ಬೇಕಿರೋದು ಇಂಗ್ರೀಡಿಯೆಂಟ್ಸು. ಈಗ ಒಂದು ಪ್ಯಾನಲ್ಲಿ ಸ್ವಲ್ಪ Huruli kalu, 4 ಸ್ಪೂನ್ Huruli kalu ನಾವು ಯೂಸ್ ಮಾಡ್ತಾಯಿದ್ದೀವಲ್ಲ, ಅದನ್ನು ಹುರ್ಕೊಳ್ಬೇಕು. Huruli kalu ಯಾವತ್ತಿದ್ರೂ ಹಸಿ ತಿನ್ನಬಾರ್ದು ಫ್ರೆಂಡ್ಸ್. ಹುರುಳಿಕಾಳನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಇದು 4 ವಿಷಿಲ್ ಬರೋ ತನಕ ನಾವು ಬೇಯಿಸ್ಕೊಳ್ಬೇಕು ಚೆನ್ನಾಗಿ. ಅದನ್ನೀಗ ಅದು ವಿಷಿಲ್ ಬರೋಕ್ಕೆ ಇಟ್ಟಿದ್ದೀನಿ. ಈಗ ಏನು ಮಸಾಲ ಬೇಕೋ ಅದಕ್ಕೆ ನಾನು ಜೀರಿಗೆ, ಧನಿಯಾ, ಕಾಳುಮೆಣಸು, ಮೆಂತ್ಯನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಒಂದು 5 ನಿಮಿಷ. ಈಗ ಇದನ್ನು ಜಾರಿಗೆ ಹಾಕ್ಕೊಂಡು ಅದನ್ನು ಪೌಡರ್ ಮಾಡ್ಕೊಳ್ಬೇಕು, ಕಾಯಿ ತುರಿ ಸೇರಿಸ್ಕೊಂಡು. ಈಗ ನೋಡಿ, ಸ್ವಲ್ಪ ಫಸ್ಟು ಪೌಡ್ರ್ ಮಾಡ್ಕೊಂಬಿಡೋಣ ಇದಿಷ್ಟನ್ನು. ಈಗ Huruli kalu ಬೇಯಿಸ್ಕೊಂಡಿದ್ದೀವಲ್ಲ, ಅದನ್ನು ನಾನು ನೀರು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಉಳ್ದಿರೋ ಹುರುಳಿಕಾಳನ್ನ ಈಗ ನಾನು ಏನು ಪೌಡರ್ ಮಾಡ್ಕೊಂಡಿದ್ದೀನೋ ಅದಕ್ಕೆ ಹಾಕ್ಕೊಳ್ತಿದ್ದೀನಿ ಜಾರಿಗೆ. ಈ Huruli kalu ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಎಷ್ಟು ಬೇಕೋ ಅಷ್ಟು ನೀರು ರಿಕ್ವೈರ್ಮೆಂಟ್ ಯೂಸ್ ಮಾಡಿಕೊಂಡು ಫೈನ್ ಪೇಸ್ಟ್ ಆಗೋ ತನಕ ನಾವು ಮಿಕ್ಸ್ ಮಾಡಬೇಕು, ಮಿಕ್ಸಿಗೆ ಹಾಕಬೇಕು. ಫೈನ್ ಪೇಸ್ಟ್ ಆದ್ರೇ ಅದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಹುರುಳಿಕಾಳಿಂದ ತುಂಬ ಬೆನಿಫಿಟ್ ಇದೆ. ಮಕ್ಕಳು ಹುರುಳಿಕಾಳೆಲ್ಲ ಹಾಗೆ ಕಾಳು ತಿಂದಿಲ್ಲ ಅಂದರೆ ಈ ಥರ ತಿಳಿ ಸಾರು ಮಾಡಿಕೊಡಿ, ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನಾನು ನೋಡಿ ಸಾರಿಗೆ ರೆಡಿ ಮಾಡೋಕ್ಕೆ ಇಟ್ಟಿದ್ದೀನಿ. 2 ಸ್ಪೂನು ಎಣ್ಣೆ, ಸಾಸಿವೆ, ಇಂಗು ಮತ್ತು ಬೆಳ್ಳುಳ್ಳಿ, ಜಜ್ಜಿರೋಂಥ ಬೆಳ್ಳುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಇಂಗು ಹಾಕಿದ ತಕ್ಷಣ ಇಮಿಡಿಯೇಟ್ ನಾವು ಪೇಸ್ಟ್ ಏನು ಮಾಡ್ಕೊಂಡಿದ್ದೀವೋ ಅದನ್ನು ಹಾಕ್ಕೊಳ್ಬೇಕು. ಈಗ ಪೇಸ್ಟ್ ಹಾಕ್ಕೊಂಡಾಮೇಲೆ ಎಷ್ಟು ರಿಕ್ವೈರ್ಮೆಂಟ್ ವಾಟರ್ ಇರುತ್ತೋ ಅದನ್ನು ನಾವು ಹಾಕ್ಕೊಳ್ಬೇಕು. ಅಂದರೆ ನಮ್ಗೆ ಗೊತ್ತಾಗುತ್ತಲ್ಲ ತಿಳಿ ಸಾರಿಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂಥೇಳಿ. ನಾನೀಗ ಆಲ್ಮೋಸ್ಟ್ 1 ಕಪ್ ವಾಟರ್ ಯೂಸ್ ಮಾಡ್ತಾಯಿದ್ದೀನಿ, 1 ಗ್ಲಾಸ್ ಆಫ್ ವಾಟರ್. ಆಮೇಲೆ ಈಗ Huruli kalu ನಾವು ಬೇಯಿಸ್ಕೊಂಡಿದ್ದೀವಲ್ಲ, ಅದ್ರದ್ದು ನೀರನ್ನು ತೆಗೆದಿಟ್ಕೊಂಡಿದ್ದೀವಿ ನೋಡಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನೋಡಿ, 1 ಗ್ಲಾಸ್ ಆಫ್ ವಾಟರ್ ಹಾಕ್ಕೊಂಡಿದ್ದೀನಿ. ತಿರ್ಗಾ Huruli kalu ಬೇಯಿಸಿರೋ ನೀರು ಅದನ್ನು ಹಾಕ್ಕೊಂಡಿದ್ದೀನಿ. ಆ ತಿಳಿ ಸಾರಿಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅದು ನಮ್ಗೆ ಗೊತ್ತಾಗುತ್ತಲ್ಲ, ಅದ್ರ ಪ್ರಕಾರದಲ್ಲಿ ನೀವು ಹಾಕ್ಕೊಳ್ಳಿ. ಈಗ ನಾನು 1 ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರೋಕ್ಕೆ ಬಿಡಬೇಕು. ಇದು ಕುದಿ ಬಂದಾದಮೇಲೆ ಈಗ ನೋಡಿ, ಕೊತ್ತಂಬರಿ ಸೊಪ್ಪನ್ನ ಹೆಚ್ಚು ಹಾಕ್ಕೊಳ್ಳೋಣ. ಈಗ ಇದು ಬಿಸಿ ಬಿಸಿ ಅನ್ನಕ್ಕೆ ಪಲ್ಯ ಮಾಡಿಕೊಂಡು ಇದು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ಸುತ್ತೋ ರಿಪ್ಲೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಡಿಫ್ರೆಂಟಾಗಿದೆ ಟೇಸ್ಟ್, ಒಂದು ಸತಿ ಟ್ರೈ ಮಾಡಿ ನೀವು. ಈಸಿಯಾಗಿದೆ, ವೆರಿ ಫಾಸ್ಟಾಗಿ ಪ್ರಿಪೇರ್ ಮಾಡ್ಬೋದು. It's ready to serve. Thank you.